ನಾವೀಗ ಡಿಜಿಟಲ್ ಜಗತ್ತಿನಲ್ಲಿ ವಾಸಿಸ್ತಾ ಇದ್ದೇವೆ. ಇಲ್ಲಿ ಸುರಕ್ಷತೆ ಮತ್ತು ಅಪಾಯದ ನಡುವೆ ಕೇವಲ ಒಂದು ಕ್ಲಿಕ್ ಅಥವಾ ಒಂದು ಸ್ವೈಪ್ನಷ್ಟೇ ಅಂತರ ಇರೋದು. ಈ ಎಲ್ಲದರ ನಡುವೆ ಒಂದು ಮೂಕ ರಕ್ಷಕ ನಮ್ಮನ್ನು ಕಾಯ್ತಾ ಇದೆ. ಅದುವೇ OTP ಅಥವಾ ಒನ್ ಟೈಮ್ ಪಾಸ್ವರ್ಡ್. ಬಿಲಿಯನ್ಗಟ್ಟಲೆ ಜನರ ನಂಬಿಕಸ್ತವಾಗಿರುವ ಅಂಕಿಗಳ ಈ ಕ್ಷಣಿಕ ಅನುಕ್ರಮವು ಕೇವಲ ಸೆಕೆಂಡುಗಳ ಕಾಲ ಮಾತ್ರ ಇರುತ್ತದೆ. ಒಂದೊಮ್ಮೆ OTP ಅನ್ನೋದು ಮುರಿಯಲಾಗದ ಭದ್ರತೆಯ ಕನಸಾಗಿತ್ತು. ಆದರೆ ಈಗ ಅದು ನನಸಾಗಿ ಜಗತ್ತಿನಾದ್ಯಂತ ಶತಕೋಟಿ ಜನರ ರಕ್ಷಾ ಕವಚವಾಗಿದೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಮೊದಲು ನೋಡೋಣ. ಈ ಪ್ರಕ್ರಿಯೆಯು ಸಾಕಷ್ಟು ಸರಳವಾಗಿದೆ. ವಹಿವಾಟು ಅಥವಾ ಲಾಗಿನ್ ಸಮಯದಲ್ಲಿ ನಾವು ನಮ್ಮ ಮೊಬೈಲ್ ಸಂಖ್ಯೆಯನ್ನ ನಮೂದಿಸಬೇಕು. ಆಗ ಸಿಸ್ಟಮ್ ವಿನಂತಿಯನ್ನ ಪಡೆಯುತ್ತೆ ಮತ್ತು ಅನನ್ಯವಾದ OTPಯನ್ನ ರಚಿಸುತ್ತೆ. ನಾವು ಆ ಕೋಡನ್ನು ಇನ್ಪುಟ್ ಮಾಡಿದಾಗ ಒಮ್ಮೆಗೆ ಮಾತ್ರ ಅದು ಸಿಸ್ಟಮ್ನಲ್ಲಿರುವ ಕೋಡಿಗೆ ಹೊಂದಿಕೆಯಾಗುತ್ತೆ. ಬಳಿಕ ನಮಗೆ ಮುಂದುವರಿಯಲು ಅನುಮತಿಸಲಾಗುತ್ತೆ. ಇದು ಮಾಂತ್ರಿಕ ಬಾಗಿಲಿಗೆ ಸರಿಯಾದ ಕೀಲಿಯನ್ನು ಪಡೆಯುವಂಥದ್ದೇ ರೀತಿಯದ್ದಾಗಿದೆ. OTPಗಳು ವಿಶ್ವವನ್ನೇ ಆಕ್ರಮಿಸಿಕೊಂಡಿವೆ. ಭಾರತದಲ್ಲೂ ಕೂಡ ಇದು ವ್ಯಾಪಕವಾಗಿ ಬಳಕೆಯಲ್ಲಿದೆ. ದೇಶದಲ್ಲಿ ಪ್ರತಿದಿನ ಸುಮಾರು 170 ಕೋಟಿ ಸಂದೇಶಗಳನ್ನು ಕಳುಹಿಸಲಾಗುತ್ತದೆ. ಕೆಲವು ಅಂದಾಜಿನ ಪ್ರಕಾರ ಅವುಗಳಲ್ಲಿ 1 ಶತಕೋಟಿಯಷ್ಟು OTPಗಳು. ಇವುಗಳನ್ನು ಆಧಾರ್ ಪರಿಶೀಲನೆ, UPI ಪಾವತಿಗಳು, ಇ-ಆಡಳಿತ, ಬ್ಯಾಂಕ್ ವಹಿವಾಟುಗಳು ಮತ್ತು ಚಲನಚಿತ್ರ ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡಲು ಬಳಸಲಾಗುತ್ತೆ. ಪ್ರತಿಯೊಂದಕ್ಕೂ ಕೂಡ OTPಯ ಅಗತ್ಯವಿದೆ. ಇದು ಕೇವಲ ಭದ್ರತಾ ಕ್ರಮ ಮಾತ್ರ ಅಲ್ಲ, ಒಂದು ಜೀವನ ವಿಧಾನವೇ ಆಗ್ಬಿಟ್ಟಿದೆ. ಅಂದ್ರೆ ಯಾವುದೇ ಹೀರೋಗೂ ಒಬ್ಬ ವಿಲನ್ ಇರದೇ ಇರೋದಿಲ್ಲ ಅಲ್ವಾ? OTP ಬಲಗೊಂಡ ಹಾಗೆ ಅದರ ಶತ್ರುಗಳು ಕೂಡ ಚುರುಕಾದ್ರು. ಸ್ಪ್ಯಾಮ್ OTPಗಳ ಹೊರಹೊಮ್ಮುವಿಕೆಯಿಂದಾಗಿ ಇತ್ತೀಚಿನ ವರ್ಷಗಳಲ್ಲಿ OTP ವಂಚನೆಗಳು ಗಗನಕ್ಕೇರಿವೆ. ಇದನ್ನು ಎದುರಿಸಲು ಭಾರತದ ಟೆಲಿಕಾಂ ನಿಯಂತ್ರಕವು ಒಂದು ಪರಿಹಾರದೊಂದಿಗೆ ಬಂತು. TRAI ಅಥವಾ Telecom Regulatory Authority of India telecom ಕಂಪನಿಗಳಿಗೆ ಸಂದೇಶದ ಪತ್ತೆಹಚ್ಚುವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಕೇಳಿದೆ. ಅಂದ್ರೆ ಇದರ ಅರ್ಥ ಏನು? ಮೂಲಭೂತವಾಗಿ ಟೆಲಿಕಾಂ ಕಂಪನಿಗಳು ಪ್ರಮುಖ ಸಂಸ್ಥೆಗಳನ್ನು ಅಂದ್ರೆ ಬ್ಯಾಂಕ್ಗಳು, ಇ-ಕಾಮರ್ಸ್ ಕಂಪನಿಗಳು ಮತ್ತು ಇತರ ಹಣಕಾಸು ಸಂಸ್ಥೆಗಳನ್ನು ನೋಂದಾಯಿಸಿಕೊಳ್ಬೇಕು. ಅದರ ನಂತರ ಪ್ರಮುಖ ಸಂಸ್ಥೆಗಳಿಂದ ಬರುವಂತಹ OTPಗಳನ್ನು ಟ್ರೇಸೇಬಲ್ ಆಗಿ ಮಾಡಬೇಕು ಅಂತ ನಿಯಮವನ್ನ ಮಾಡಲಾಯಿತು. ಅಂದ್ರೆ OTPಯು ಇಂಥದ್ದೇ ರಿಜಿಸ್ಟರ್ಡ್ ಸಂಸ್ಥೆಯಿಂದ ಬಂದಿದೆ ಅಂತ ಟ್ರೇಸ್ ಮಾಡುವ ಹಾಗೆ ಇರಬೇಕು. ಒಂದು ವೇಳೆ ಅದನ್ನು ಟ್ರೇಸ್ ಮಾಡೋಕೆ ಸಾಧ್ಯ ಆಗದೇ ಇದ್ರೆ ಸಿಸ್ಟಮ್ ಅದನ್ನು ತಿರಸ್ಕರಿಸುತ್ತೆ. ಅಂದ್ರೆ ಗ್ರಾಹಕರು OTPಯನ್ನು ಸ್ವೀಕರಿಸೋದಿಲ್ಲ. ಈ ಕ್ರಮವು ಸ್ಕ್ಯಾಮರ್ಗಳು ಮತ್ತು ಸ್ಪ್ಯಾಮ್ ಸಂದೇಶಗಳನ್ನು ದೂರವಿಡುವ ಗುರಿಯನ್ನ ಹೊಂದಿದೆ. ಇದಕ್ಕೆ ಡಿಸೆಂಬರ್ 1ರ ಗಡುವನ್ನು ನೀಡಲಾಗಿತ್ತು. ಆದರೆ ಟೆಲಿಕಾಂ ಕಂಪನಿಗಳು ಈ ಪ್ರಕ್ರಿಯೆಯು ಕ್ಲಿಷ್ಟವಾಗಿದೆ ಮತ್ತು ಕಾರ್ಯಗತಗೊಳಿಸಲು ಹೆಚ್ಚಿನ ಸಮಯ ಬೇಕಾಗುತ್ತೆ ಅಂತ ವಾದಿಸಿದ್ರು.
TRAI ಮೊದಲು ಗಡುವನ್ನು ವಿಸ್ತರಿಸಿತ್ತು. ಆದರೆ ಈ ಬಾರಿ TELECOM ಕಂಪನಿಗಳು ಏನನ್ನೂ ಹೇಳಿಲ್ಲ. ಇದೀಗ ಗ್ರಾಹಕರನ್ನ ಚಿಂತೆಗೀಡು ಮಾಡಿದೆ. ಹಾಗಾದ್ರೆ ನಾವೆಲ್ಲ ಇನ್ಮುಂದೆ OTPಗಳನ್ನ ಸ್ವೀಕರಿಸೋದಿಲ್ವಾ ಅಂತ ಚಿಂತೆ ಶುರುವಾಗಿದೆ. ಇದೀಗ TRAI ಈ ವಿಚಾರದಲ್ಲಿ ಸ್ಪಷ್ಟನೆಯನ್ನ ನೀಡಿದೆ. ಯಾವುದೇ ವಿಳಂಬವಿಲ್ಲದೆ OTPಗಳು ಬರ್ತಾನೆ ಇರ್ತವೆ ಅಂತ ಅದು ಹೇಳಿದೆ. ಅದರಿಂದ ಚಿಂತೆ ಮಾಡಬೇಕಾಗಿಲ್ಲ. ಮುಂಬರುವ ದಿನಗಳಲ್ಲಿ TELECOM ಕಂಪನಿಗಳು ಮಾತ್ರ ತಮ್ಮ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನವೀಕರಿಸಬೇಕಾಗುತ್ತೆ. ಆದರೆ ಸದ್ಯಕ್ಕೆ ಎಂದಿನ ಹಾಗೆ ವ್ಯವಹಾರ ಮುಂದುವರಿಯಲಿದೆ.